ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ಇವತ್ತು ಬಂದು ಪ್ರದೋಷ ಇದೆ. ಇವತ್ತು ರಾಹುಕಾಲ ಸಮಯ ಮತ್ತು ಪ್ರದೋಷದ ಸಮಯ ಎರಡೂ ಸಹ ಒಂದೇ ಸಮಯದಲ್ಲಿ ಕೂಡಿ ಬರ್ತಾ ಇದೆ. ರಾಹುಕಾಲ ಅನ್ನೋದಾದರೆ ಇವತ್ತು ಭಾನುವಾರ ನಾಲ್ಕು ಮೂವತ್ತರಿಂದ ಆರು ಗಂಟೆವರೆಗೂ ರಾಹುಕಾಲ ಇರುತ್ತೆ. ಮತ್ತು ಪ್ರದೋಷ ಸಮಯ ಅಂದರೆ ನಾಲ್ಕು ಮೂವತ್ತರಿಂದ ಏಳು ಗಂಟೆವರೆಗೂ ಇರುತ್ತೆ. ಈ ರೀತಿ ಎರಡೂ ಸಹ ಕೂಡಿ ಬರೋ ಸಮಯದಲ್ಲಿ ನೀವು ನಿಮ್ಮ ದೇವರ ಮನ ಮನೆಯಲ್ಲಿ ತಾಯಿಯ ಮುಂದೆ ಈ ನಿಮ್ಮ ತೀರದ ಕಷ್ಟಗಳಿಗೆ ಈ ರೀತಿ ಒಂದು ದೀಪವನ್ನು ಹಚ್ಚಿ ಇಡಿ. ಇದಕ್ಕೆ ಯಾವ ವಸ್ತುಗಳು ಬೇಕು, ಹೇಗೆ ಹಚ್ಚಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ತಟ್ಟೆಯನ್ನು ತಗೊಳ್ಳಿ. ಅಂದರೆ ನೀವು ಯಾವಾಗಲೂ ದೀಪ ದೇವ್ರಿಗೆ ದೀಪ ಹಚ್ತಿರಲ್ಲ, ಆ ತಟ್ಟೆಯನ್ನು ತಗೊಳ್ಳಿ. ಅದರಲ್ಲಿ ಹೊಟ್ಟು ಇರುವಂಥ ಉದ್ದಿನ ಬೇಳೆಯನ್ನು ತಗೊಳ್ಳಿ. ನೀವು ಅದು ತಟ್ಟೆಯ ಮೇಲೆ ಹರಡಿ ಅದರ ಮೇಲೆ ಬೆಲ್ಲದ ಪುಡಿಯನ್ನು, ಅದರ ಉದ್ದಿನ ಬೇಳೆಯ ಮೇಲೆ ಬೆಲ್ಲದ ಪುಡಿಯನ್ನು ಸಹ ಹರಡಬೇಕು. ಬೆಲ್ಲದ ಪುಡಿ ಇಲ್ಲದ ಪಕ್ಷದಲ್ಲಿ ನೀವು ಕಲ್ಲು ಸಕ್ಕರೆ ಅನ್ನು ಸಹ ಹರ ಅದ್ರ ಮೇಲೆ ಹರಡ್ಕೊಳ್ಬೋದು. ಆದರೆ ನಾವು ಮನೇಲಿ ಯೂಸ್ ಮಾಡ್ತೀವಲ್ಲ, ಆ ಸಕ್ಕರೆಯನ್ನು ಹಾಕಬೇಡಿ. ಹಾಕಿದ್ಮೇಲೆ ಮಧ್ಯದಲ್ಲಿ ಒಂದು ದೀಪವನ್ನು ಇಡಿ. ಆ ದೀಪವು ಉತ್ತರ ದಿಕ್ಕಿಗೆ ತಿರುಗಿಸಿ ಇಡಬೇಕು. ನೀವು ದೀಪದಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಬೇಕು. ತೆಂಗಿನ ಎಣ್ಣೆಯನ್ನು ಹಾಕಿ ಹತ್ತಿ ಹಾಕಿ ನೀವು ಉತ್ತರ ದಿಶೆಗೆ ತಿರುಗಿಸಿ ದೀಪವನ್ನು ಹಚ್ಚಬೇಕಾಗುತ್ತೆ. ಹಚ್ಬಿಟ್ಟು ತಾಯಿಯ ಮೂಲ ಗಾಯತ್ರಿ ಮಂತ್ರ ಇದೆ ಅಲ್ವಾ, ಅದನ್ನು ನೀವು ಹನ್ನೊಂದು ಸಾರಿ ಹೇಳಬೇಕಾಗುತ್ತೆ ಆ ಸಮಯದಲ್ಲಿ ದೀಪ ಹಚ್ಬಿಟ್ಟು. ಮತ್ತು ನಿಮಗೆ ಸಾಧ್ಯ ಆದರೆ ಇವತ್ತು ಪ್ರದೋಷ ಆದ್ದರಿಂದ ಶಿವನ ಸನ್ನಿಧಾನಕ್ಕೆ ಹೋಗಿ ಅಭಿಷೇಕ ನಡೀತಾ ಇರುತ್ತೆ ಎಲ್ಲ ದೇವಸ್ಥಾನಗಳಲ್ಲಿ. ಇವತ್ತು ಪ್ರದೋಷ ಸಮಯದಲ್ಲಿ ನಿಮ್ಮ ಕೈಯಲ್ಲಿ ಆ ಆ ಏನಾಗುತ್ತೋ ಅದನ್ನು ತಂದೆಗೆ ಅಭಿಷೇಕಕ್ಕೆ ನಿಮ್ಮ ನಿಮ್ಮ ಕೈಯಲ್ಲಿ ಆಗೋ ವಸ್ತುವನ್ನು ತಂದೆಗೆ ತೆಗೆದುಕೊಡಿ ಅಭಿಷೇಕಕ್ಕೆ. ಇವತ್ತು ರಾಹುಕಾಲ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಈ ರೀತಿ ದೀಪ ಹಚ್ಚಿ ನೀವು ಅದನ್ನು ನೋಡೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ನೀವೇ ನೋಡ್ತೀರಾ. ನಿಮಗೆ ಏನಾದರೂ ಇನ್ನೂ ಇದರಲ್ಲಿ ಡೌಟ್ ಇದ್ದರೆ ಖಂಡಿತ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀ ಮಾತ್ರೇ ನಮಃ.